ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಸುಸ್ವಾಗತ. ಇವತ್ತು ಶ್ರಾವಣ ಮಾಸದ ಮೂರನೇ ಶನಿವಾರ ಕುಣಿಗಲ್ನಲ್ಲಿ ವಿಶೇಷವಾದ ಒಂದು ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಇದು ನಾಲ್ಕನೇ ಶ್ರಾವಣ ಸೋಮವಾರ ನಡೆಯುತ್ತೆ. ಆದರೆ ಕೆಲವೊಂದು ಅಡ್ಜಸ್ಟ್ಮೆಂಟ್, ಬೇಗೂರು ಆಂಜನೇಯನ ದೇವಸ್ಥಾನ ಮತ್ತು ಇಲ್ಲಿದು ಎರಡು ಒಂದೇ ದಿವಸ ನಡೆಯೋದ್ರಿಂದ ನಾಲ್ಕನೇ ವಾರ ಅದು ಇಲ್ಲಿ ಕೆಲಸಗಾರರು ಅಲ್ಲೋಗಿ ಕೆಲಸ ಮಾಡ್ತಾರೆ, ಅಲ್ಲಿಯವರೆಲ್ಲ ಇಲ್ಲಿಗೆ ಬರೋದ್ರಿಂದ ಅದನ್ನ ನಿರ್ವಹಣೆ ಮಾಡೋದು ಕಷ್ಟ ಅಂದ್ಬಿಟ್ಟು ಈ 3 ವರ್ಷಕ್ಕೊಮ್ಮೆ ಮೂರನೇ ವಾರಕ್ಕೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಕುಣಿಗಲ್ನ ಎಲ್ಲ ನಾಗರಿಕರಿಗೆ, ಹೊರಗಡೆಯಿಂದ ಬಂದಂಥವ್ರಿಗೆ ಕುಣಿಗಲ್ ಸ್ಟೇಟ್ ಫಾರಂನ ನೋಡೋ ಜೊತೆಗೆ ಒಂದು ಧಾರ್ಮಿಕವಾದ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನವನ್ನ ನೋಡುವಂತ ಸುವರ್ಣಾವಕಾಶ. ಹೆಚ್ಚಿನ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಅವ್ರಿಗೆ ಹೆಚ್ಚಿನ ಸಂತೋಷ ಏನಪ್ಪಾ ಅಂತ ಅಂದ್ರೆ, ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ನೋಡೋದಕ್ಕಿಂತ ಹೆಚ್ಚಾಗಿ ಕುದುರೆ ಫಾರಂನ ನೋಡ್ಬೋದು ಅನ್ನೋದು ಒಂದು ದೊಡ್ಡ ಸಂತೋಷ ಇರುತ್ತೆ. ಬನ್ನಿ, ಆ ಕಂಬದ ನರಸಿಂಹಸ್ವಾಮಿ ವಿಶೇಷ ದೇವಸ್ಥಾನವನ್ನು ನೋಡ್ತಾ ಹಾಗೆ ಕುದುರೆ ಫಾರಂನ ಸೌಂದರ್ಯವನ್ನ ಸವಿಯುವಂತ ಒಂದು ಸುಯೋಗ ಅದನ್ನ ನಿಮಗೆ ಇವತ್ತು ತಲುಪಿಸ್ಬೇಕು ಅಂತ ನಾವು ಭಾವಸಿಂಚನ ಚಾನಲ್ನಿಂದ ಬಂದಿದ್ದೀವಿ. ವಿಶೇಷತೆ ಇರುವಂತ ಇವತ್ತು ಎಪಿಸೋಡು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇದೊಂದು ವರ್ಷಕ್ಕೆ ಒಮ್ಮೆ ಮಾತ್ರ ನಡೆಯುವಂಥ ವಿಶೇಷವಾದ ದಿನ ಇವತ್ತು. ತುಂಬಾ ವಿಶೇಷತೆ ಇರುವಂಥ ದಿವಸ. ಬನ್ನಿ, ಅದನ್ನ ನಿಮಗೆ ತೋರಿಸುವಂತ ಪ್ರಯತ್ನದಲ್ಲಿ ಇದು ಮಾಡೋಣ.
ಏನು ಇಷ್ಟೊಂದು ಜನ?
Bhavasinchana ನೋಡಿ, ಎಲ್ಲ ಕಾಲೇಜು ಯುವತಿಯರು ಮತ್ತೆ ಸಾರ್ವಜನಿಕರು, ವಿಶೇಷವಾಗಿ ಇವತ್ತು ಹೆಣ್ಣು ಮಕ್ಕಳು ಬಹಳ ಸಂತೋಷದಿಂದ ಆಗಮಿಸಿ ದರ್ಶನವನ್ನು ಪಡೆಯೋದಕ್ಕೆ ಕಾತರರಾಗಿದ್ದಾರೆ. ತುಂಬಾ ಇದು ವಿಶೇಷವಾದಂಥದ್ದು. ಬನ್ನಿ, ನಿಮ್ಗೆಲ್ಲ ಇನ್ನು ಮುಂದೆ ಹೀಗೆ ನಡ್ಕೊಂಡು ಹೋಗ್ತಾ ಎಲ್ಲ ತೋರಿಸ್ತೇವೆ. ಕುದುರೆ ಫಾರಂ ಅನ್ನ ಸೌಂದರ್ಯವನ್ನ ಸವಿಯಿರಿ. ಯಾವುದೋ ಯುರೋಪ್ ಕಂಟ್ರಿನಲ್ಲಿ ಇದ್ದಂತ ಒಂದು ಸೌಂದರ್ಯ ನಮ್ಮ ಕುಣಿಗಲ್ನಲ್ಲಿ ಇರೋದು ನಮ್ಮ ಪುಣ್ಯ. ಬನ್ನಿ, ದಯವಿಟ್ಟು ಮುಂದೆ ಹಾಗೆ ಮುಂದುವರಿಸ್ಕೊಂಡು ಹೋಗೋಣ.
ವೀಕ್ಷಕರೇ ಬನ್ನಿ, ಈಗ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ನಾವು ದೇವಸ್ಥಾನದ ಸಮೀಪದಲ್ಲಿ ಇದ್ದೀವಿ. ಒಳಗಡೆ ಹೋಗ್ತಾ ಈ ಕಂಬದ ನರಸಿಂಹಸ್ವಾಮಿ ವಿಶೇಷ ದೇವಸ್ಥಾನ ಮತ್ತು ವಿಶೇಷ ದಿವಸದ ಮಹತ್ವ ಏನು ಅಂತ ತಿಳ್ಕೊಳ್ಳೋದಕ್ಕೆ ಮತ್ತೆ ಭಕ್ತಾದಿಗಳನ್ನು ಸಂದರ್ಶನ ಮಾಡೋದಕ್ಕೆ ಹೋಗೋಣ. ಬನ್ನಿ. ಬಾ ನೋಪ್. ನೋಡಿ ವೀಕ್ಷಕರೇ, ಒಂದು ವಿಶೇಷವಾದ ಬಂಡೆಯ ಮೇಲೆ ದೇವಸ್ಥಾನ ಸ್ಥಾಪಿತ ಆಗಿದೆ. ಏನು ಇದರ ವಿಶೇಷತೆಯನ್ನ, ಇದರ ಸೌಂದರ್ಯವನ್ನ ಗಮನಿಸಬೇಕು ಅಂದ್ರೆ ದೊಡ್ಡ ದೊಡ್ಡ ಬಂಡೆಗಳ ಮಧ್ಯೆ ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ. ಸುಮಾರು ವರ್ಷಗಳ ಇತಿಹಾಸ ಈ ದೇವಸ್ಥಾನಕ್ಕಿದೆ.
ಇದು ಮಂಟಪ ಇದು.
ಬನ್ನಿ, ಇಲ್ಲಿ ಆ ಸ್ಟೇಟ್ ಫಾರಂನ ಎಲ್ಲ ನಮ್ಮ ನೌಕರ ಬಂಧುಗಳು ನಮ್ಮ ಜೊತೆ ಇದ್ದಾರೆ. ಇದ್ರ ಬಗ್ಗೆ ಅವ್ರಿಗೆ ಗೊತ್ತಿರೋಂಥ ವಿಷಯಗಳನ್ನ ಅವ್ರು ಹಂಚ್ಕೊಳ್ಬೇಕು. ನಮಸ್ತೆ ವೀಕ್ಷಕರೇ, ಇಲ್ಲಿ ಕುದುರೆ ಫಾರಂನಲ್ಲಿ ಈ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಕುಮಾರ್ ಅವರು ಈ ದೇವಸ್ಥಾನ ಮತ್ತು ಇಲ್ಲಿಯ ವ್ಯವಸ್ಥೆ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಕುಮಾರ್ ಅವರು, ಎಷ್ಟು ವರ್ಷದಿಂದ ಕೆಲಸದಲ್ಲಿದ್ದೀರಿ ಇಲ್ಲಿ?
30 ವರ್ಷದಿಂದ.
30 ವರ್ಷದಿಂದ ಇಲ್ಲೇ ಕೆಲಸದಲ್ಲಿದ್ದೀರಿ, ಪರ್ಮನೆಂಟಲ್ಲಿ ಆಗಿದೆ.
ಹಾ.
ಹಾ, ಈ ದೇವಸ್ಥಾನ ನಿಮ್ಗೆ ಹೇಗೆ ಪರಿಚಯ? ಇಲ್ಲಿಯ ವಿಶೇಷತೆ ನಿಮಗ್ ಗೊತ್ತಿರೋ ಮಟ್ಟಿಗೆ ನಿಮ್ಮ ಈ ದೇವಸ್ಥಾನದ ವಿಶೇಷತೆ ಏನು?
ಇದು ಮುಂದೆ ಈ ದೇವಸ್ಥಾನಕ್ಕೆ ಪುರಾತನ ದೇವಸ್ಥಾನ, ಮತ್ತೆ ಹಿಂದೆ ಜಾತ್ರೆ ಎಲ್ಲ ನಡೀತಿತ್ತು. ಮಂಟಪ, ಕಲ್ಲಿನ ಮಂಟಪ ಎಲ್ಲ ಇದೆ. ಮತ್ತೆ ಹಿಂದೆ ಹೊರಗಡೆ ದೇವಸ್ಥಾನ ಭಕ್ತಾದಿಗಳು ಬಂದು ಎಲ್ಲ ಪೂಜೆ, ಅಡಿಗೆ ಪಡಿಗೆ ಅಡಿಗೆ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಹೋಗಕ್ಕೆ ಮಂಟಪ ಇತ್ತು. ಮತ್ತೆ ಇಲ್ಲಿ ವಿಜಯ್ ಮಲ್ಯ ತಗೊಂಡಿದ್ಮೇಲೆ ಪಾಳ್ ಬಿದ್ದಿತ್ತು. ವಿಜಯ್ ಮಲ್ಯ ಬಂದಿದ್ಮೇಲೆ ಇಂಪ್ರೂವ್ಮೆಂಟ್ ಮಾಡಿ 92ರಿಂದ ಇಂಪ್ರೂವ್ಮೆಂಟ್ ಆಗಿ ಈ ಸ್ಥಿತಿಗೆ ಬಂದಿದೆ ದೇವಸ್ಥಾನ.
ಅವರು ಬಂದು ಈ ತಡೆಗೋಡೆ ಇದನ್ನೆಲ್ಲ
ಇದೆಲ್ಲ ಜಂಗಲ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಒಳ್ಳೆ ಸ್ವಚ್ಛವಾಗಿ ಜನ ನೋಡೋ, ಪ್ರವಾಸಿಗರಿಗೆ ನೋಡೋ ಸ್ಥಿತಿಯಲ್ಲಿ ಮಾಡಿದ್ದಾರೆ.
ಪ್ರವಾಸಿಗರು ಯಾವಾಗಲೂ ಬಂದು ಬೇರೆ ಟೈಮಲ್ಲಿ ಇಲ್ಲಿ ಪೂಜೆ ವ್ಯವಸ್ಥೆ ಎಲ್ಲ ಇದ್ ಮಾಡುತ್ತೆ.
ಬರ್ತಾರೆ ಬರ್ತಾರೆ ಇದಕ್ಕೆ ಹೊರಗಡೆ ಭಕ್ತಾದಿಗಳು ಇದಕ್ಕೆ ದೇವಸ್ಥಾನಕ್ಕೆ ಅಂತ ಬರ್ತಾರೆ, ಪೂಜೆ ಮಾಡಿಸ್ಕೊಂತಾರೆ, ಹೋಗ್ತಾರೆ. ಪೂಜಾರಿ ಪೂಜೆ ಮಾಡೋದು ಎನಿ ಟೈಮ್ ಡೈಲಿ ಪೂಜೆ ನಡೆಯುತ್ತೆ.
ಡೈಲಿ ಪೂಜೆ ನಡೆಯುತ್ತೆ. ಇವತ್ತು ವಿಶೇಷ ಅಷ್ಟೇ.
ವಿಶೇಷ ಇವತ್ತು ಶ್ರಾವಣ ಅಂತ ವಿಶೇಷ. ಶ್ರಾವಣ ತಿಂಗಳಲ್ಲಿ 4 ವಾರ ವಿಶೇಷ ಇದೆ, 4-5 ವಾರ ವಿಶೇಷ ಇದೆ.
ಇದಕ್ಕೆ ಒಕ್ಲುಗಳು ಎಲ್ಲ ಜಾಸ್ತಿ ಇದಾರ?
ಒಕ್ಲು ಇದಾರೆ. ಇದಕ್ಕೆ ಸೇರಿದ ಜಮೀನು ಬೇಜಾನ್ ಇತ್ತು, ಆದ್ರೆ ಹೊರಗಡೆ ಎಲ್ಲ ಸರ್ಕಾರದವರು ಮತ್ತೆ ರೈತರೆಲ್ಲ ಅಕ್ವೈರ್ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ಏನು ಇಲ್ದಂಗೆ ಇದ್ ಮಾಡ್ಕೊಂಡ್ರು ಇವಾಗ.
ಅದೆಲ್ಲಾ ಕಡೆನೂ ಅದು ಸಾಮಾನ್ಯ ಆಗ್ಬಿಟ್ಟಿದೆ ಬಿಡಿ.
<laughs>
ದೇವ್ರನ್ನೂ ಬಿಡಲ್ಲ, ಮನುಷ್ಯರು ಬಿಡಲ್ಲ, ಅದು ಕಬಳಿಸ್ತಾ. ಈಗ ಒಂದು ಸಂತೋಷದ ವಿಷಯ ಅಂದ್ರೆ ದೇವಸ್ಥಾನ ಬಿಟ್ಟಿದಾರಲ್ಲ, ಅದು ಸಂತೋಷದ ವಿಷಯ.
ಅದೊಂದು ಸಂತೋಷ ಅಷ್ಟೇನೆ.
ಇತ್ತೀಚಿನ ದಿನಗಳಲ್ಲಿ ನಾವು ಆ ರೀತಿ ಯೋಚನೆ ಮಾಡ್ಬೇಕು.
ಈ ಸ್ಥಿತಿ ಬಂದಿರೋದು ನಮ್ ಪುಣ್ಯ.
ನೋಡಿ ಎಷ್ಟು ವಿಶೇಷತೆ ಇದೆ. ಇದನ್ನ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಇಲ್ಲಿಯ ನೌಕರರ ಪಾಲು ಹೆಚ್ಚಿದ ಇದಿದೆ, ಕೊಡುಗೆ ಇದೆ
ಶ್ರಮ ಇದೆ.
ಶ್ರಮ.
ಇದನ್ನ ಕಾಪಾಡ್ಕೊಳ್ಳೋದ್ರಲ್ಲಿ.
ಇಲ್ಲಿಂದ ಕಂಪ್ನಿನೂ ವರ್ಷ ವರ್ಷ ಬಣ್ಣ ಒಟ್ಟಿ ಎಲ್ಲ ಸ್ವಲ್ಪ ಇದನ್ನ ರೆಡಿ ಮಾಡ್ತಾರೆ ಪ್ರತಿ ಶ್ರಾವಣದಲ್ಲಿ ಪೂಜೆಲುವೆ.
ಬನ್ನಿ ದೇವಸ್ಥಾನ ದರ್ಶನ ಮಾಡೋಣ.
ಬನ್ನಿ.
ಬರೋಣ.
ದೇವರ ದರ್ಶನಕ್ಕೆ ವಿಶೇಷವಾಗಿ 300-400 ವರ್ಷಗಳ ಇತಿಹಾಸ ಇರುವಂತಹ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ. ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಿ ನೀವು?
ಇದು ನಾನು ಸುಮಾರು ಅಲ್ಲಿ 30 ವರ್ಷದಿಂದ ಮಾಡ್ತಾ ಇದ್ದೀನಿ.
ನೀವು ನಿಮ್ಮ ತಲತಲಾಂತರಗಳಿಂದ ಮಾಡ್ತಾ ಇರೋದ?
ಹೌದು, ನಮ್ಮ ತಾತ ಮಾಡ್ತೀವಿ, ನಮ್ಮ ತಾತೆಯಿಂದ ತಂದೆ, ತಂದೆಯಿಂದ ನಾನು ಮಾಡ್ತಾ ಇದ್ದೀವಿ. ವಂಶ ಪಾರಂಪರ್ಯ ಮಾಡ್ತಾ ಇದ್ದೀವಿ.
ವಂಶ ಪರಂಪರವಾಗಿ ನಿಮ್ಮ ವಂಶದವರು ಮಾಡ್ತಾ ಇರೋದು.
ಅವಾಗ ವಾರಕ್ಕೊಂದ್ಸರಿ ಪೂಜೆ ಮಾಡ್ತಾ ಇದ್ವಿ. ಈ ಫಾರಮ್ನವರು ಏನೋ ನಿತ್ಯ ಪೂಜೆ ಮಾಡಿಸಿ ನಮಗೂ ಅನುಕೂಲ ಆಗುತ್ತೆ, ಒಳ್ಳೇದಾಗಲಿ ಅನ್ನೋ ದಿನನಿತ್ಯ ಖರ್ಚು ಕೊಟ್ಕೊಂಡು ಮಾಡಿಸ್ತಾ ಇದ್ದಾರೆ. ಅಂದಿನಿಂದ ಸೇವೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ದಿನನಿತ್ಯ ಪೂಜೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು? ಇದ್ರು
ಮಲ್ಯ ಬಂದಾಗ ಸುಮಾರು 30 ವರ್ಷ ಆಗಿದೆ.
ವಿಜಯ ಮಲ್ಯ ಅವರು ಇದನ್ನ ತಗೊಂಡ್ಮೇಲೆ URPP company ಬಂದ ಅದಕ್ಕೆ ಮೊದಲು ವಾರಕ್ಕೊಂದ್ಸಲ ಮಾತ್ರ ಬರ್ತಾ ಇದ್ರಿ.
ಹೌದು, ಕಂಪನಿಯಿಂದ 30 ವರ್ಷ ಆಗಿದೆ. ವಾರಕ್ಕೊಂದ್ಸರಿ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ.
ನಿಮಗೆ ಮಾತ್ರ ಫ್ರೀಯಾಗಿ ಬಿಡ್ತಾ ಇದ್ರು ಇಲ್ಲಿ ನೋಡೋದಕ್ಕೆ, ಕಂಡೀಷನ್ ಇರಲಿಲ್ಲ.
ಹೌದು, ಅವಾಗೇನು ಎಷ್ಟೊಂದು ಕಂಡೀಷನ್ ಇರಲಿಲ್ಲ ನೋಡಿ, ಬರೋಕ್ಕೂ ಜಾಗ ಇರಲಿಲ್ಲ, ಎಲ್ಲ ಸಿದಾನ್ ಬೆಳ್ಕೊಂಡಿತ್ತು. ಏನೋ ಕಷ್ಟಪಟ್ಟು ಬರ್ತಿದ್ವಿ. ಸುಮಾರು ಕನಿಷ್ಠವಾದ ಭಕ್ತರಿದ್ದಾರೆ. ಅದಕ್ಕೆ ಅವ್ರು ಬಂದಾಗ ಅವ್ರು ಯಾವಾಗ ಕರೀತಾರೆ ಅವ್ರು ಬಂದು ಮಾಡ್ಕೊಟ್ಟು ಹೋಗ್ತಿದ್ವಿ. ಯಾರು ಬಂದರೆ ಇಲ್ಲಿ ವಾರಕ್ಕೊಂದ್ಸರಿ ಶನಿವಾರ ಬಂದು ಅವ್ರು ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರಿ.
ಈಗ ಕಂಪಲ್ಸರಿ ಪ್ರತಿನಿತ್ಯ ಬರ್ತಾ ಇದೀವಿ. ವಾರಕ್ಕೊಂದ್ಸರಿ ಇವರು ಈಗ ವಾರ್ಷಿಕವಾಗಿ ಸುಮಾರು ವರ್ಷಗಳಿಂದ ಈ ವರ್ಕರ್ಸ್ ಎಲ್ಲ ಸೇರಿ ಕಂಪನಿ ಕಡೆಯಿಂದ ಎಲ್ಲ ಅನುಕೂಲ ಮಾಡ್ಕೊಂಡು ಸೇವೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವು ನಮಗೂ ಸಹಕಾರ ಕೊಡ್ತಾರೆ, ನಾವು ಸೇವೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆ ಅವ್ರು ಹೇಗೆ ಹೇಗೆ ಮಾಡ್ತಾರೆ ದೇವರು ಮತ್ತು ಜನಗಳ ಅಭಿಪ್ರಾಯ ನಡ್ಸ್ಕೊಂಡು ಬರ್ತೀವಿ.
ಇದ್ರ ಇತಿಹಾಸ ಎಷ್ಟು ವರ್ಷಗಳ ಹಿಂದೆ ಇದು ಸ್ಥಾಪಿತ ಆಗಿರ್ಬೋದು?
ಅದು ಯಾರ್ಯಾಗಿ ನಮ್ಮ ತಾತಂದ್ರಿಗೂ ಗೊತ್ತಿಲ್ಲ, ಅವರು ಹೀಗೆ ಮಾಡ್ಕೊಂಡ್ ಬಂದಿದಾರಲ್ಲ.
ಮತ್ತೆ ಹ್ಮ್ ಹ್ಮ್
ಏನು ದೇವಸ್ಥಾನ ಹೇಗಿತ್ತು ನಾವು ಕಂಡಾಗಿಂದಲೂ ಹೀಗೆ ಇದೆ.
ಹ್ಮ್
ಮೊದಲು ಇನ್ನೂ ದೇವಸ್ಥಾನ ಸ್ವಲ್ಪ ಇದಾಗಿತ್ತು, ಇತ್ತೀಚೆಗೆ ಸ್ವಲ್ಪ ಸುಣ್ಣ ಬಣ್ಣ ಮಾಡಿಸಿ ಸ್ವಲ್ಪ ನೀಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್
ನಾವು ಕಂಡಾಗಿದ್ದು ದೇವಸ್ಥಾನ ಹೀಗೆ ಇದೆ.
ಹ್ಮ್ ಹ್ಮ್
ಮುಂಚೆ ಎಲ್ಲ ನಮ್ಮ ತಂದೆಯ ಕಾಲದಲ್ಲೂ ದೇವಸ್ಥಾನ ಇದೇ ಮಟ್ಟಕ್ಕಿದೆ, ಏನಾಗಿಲ್ಲ.
ಈ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಗಳು ಎಲ್ಲ ಕಡೆ ಇರುತ್ತೆ. ಕೆಲವು ಕಡೆ ಮಾತ್ರ ಕಂಬದ ನರಸಿಂಹಸ್ವಾಮಿ ಅಂತ ಇರುತ್ತೆ. ನರಸಿಂಹಸ್ವಾಮಿ ದೇವಸ್ಥಾನ ನಮ್ಗೆ ಎಲ್ಲ ಕಡೆ ಸಿಕ್ಕಿದ್ರು ಕಂಬದ ನರಸಿಂಹಸ್ವಾಮಿ ಅಂತ ಇದೆಯಲ್ಲ, ಇದ್ರ ವಿಶೇಷತೆ ಏನಿರ್ಬೋದು?
ಏನ್ ಕಂಬದ ನರಸಿಂಹ ಅಂದ್ರೆ ಇದಕ್ಕೆ ಭಕ್ತ ಪ್ರಹ್ಲಾದ ಸ್ಟೋರಿ ಇರ್ಬೋದು ಇದಕ್ಕೆ ಅಷ್ಟೇ. ನಮ್ಮ ಊಹೆ, ಯಾವುದೇ ವಿಧವಾದ ಊಹೆಗಳಿಲ್ಲ ಇಲ್ಲಿ, ಏನೇ ರೈಟಿಂಗ್ ನಲ್ಲಿ ಯಾವುದೂ ಇಲ್ಲ, ಅಷ್ಟು ಹೋಗ್ತಾ ಇದೆ. ಈಗ ಭಕ್ತಾದಿಗಳು ನರಸಿಂಹಸ್ವಾಮಿ ಅಂತ ಇಟ್ಕೊಂಡಿರೋದ್ರಿಂದ ಅವರ ಭಕ್ತರು ನರಸಿಂಹ ಅವರಿಗೆ ಅವನು ಏನಿದೆ ಅವನ ಹೆಸರನ್ನ ಕಟ್ಕೊಂಡ್ ಬರ್ತಾ ಇದ್ದಾರೆ, ಸೇವೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಒಕ್ಲು ಭಕ್ತಾದಿಗಳು ಜಾಸ್ತಿ ಜನ ಇದಾರಾ? ಇಲ್ಲ,
ಕನಿಷ್ಠವಾದ ಜನ ಒಂದ್ ಎಲ್ಲ ಅಂದ್ರೆ ಒಂದ್ 25 ಮನೆಯವ್ರು ಅಷ್ಟೇ ಇರೋದು. ಅವರೇನು ಅಪರೂಪಕ್ಕೆ ಬರ್ತಾರೆ.
ಅವರೆಲ್ಲ ಯಾವ ಭಾಗದವ್ರು ಇರ್ಬೋದು? ಈ ಕಡೆ ಭಾಗದವ್ರೇನ?
ಮಠ ಸೆಟ್ಟಲ್ಲಿ ಅಷ್ಟೇ,
ಗೌರ್ಮೆಂಟ್ ಅಟ್ಕಳ್ಳಿ ಹತ್ರದವ್ರೆ,
ಹತ್ರದವ್ರನ್ನೇ, ದೂರದವ್ರು ಯಾರು ಇಲ್ಲ. ಅವ್ರು ಬಂದಾಗ ಅವ್ರಿಗೇನ್ ಕಷ್ಟ ಬರ್ತಾ ಆ ಟೈಮ್ನಲ್ಲಿ ಬರ್ತಾರೆ, ನಮ್ಗೆ ಹೇಳ್ತಾರೆ, ನಾವು ಸೇವೆ ಮಾಡ್ಕೊಡ್ತೀವಿ, ಮಾಡಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಈ ದಿನನಿತ್ಯ ಸೇವೆ ಬಿಟ್ಟಿಲ್ಲ, ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಇವತ್ತಿನ ವಿಶೇಷ?
ಇವತ್ತಿನ ವಿಶೇಷ ಶ್ರಾವಣ ಮಾಸದ ವಿಶೇಷ. ವಾರ್ಷಿಕವಾಗಿ ಎಲ್ಲ ವರ್ಕರ್ಸ್ ಸೇರಿ ನಾವು ಅನುದಾನ ಮಾಡಬೇಕು, ಭಕ್ತಾದಿಗಳನ್ನ ಸೇರಿಸಬೇಕು, ನಮಗೂ ಒಳ್ಳೇದಾಗಿದೆ ಅಂತ ವರ್ಷ ವರ್ಷ ಮಾಡ್ತಾ ಇದ್ದಾರೆ. ಈ ಹೋದ ವರ್ಷ ಪ್ರತಿ ಕೊನೆ ವಾರ ಮಾಡ್ತೀವಿ, ಇದು ಒಂದು ವರ್ಷ ಮಾತ್ರ ಮೂರನೇ ವಾರ ಇಟ್ಕೊಂಡಿದ್ವಿ.
ಅದೇ ಹೌದು, ಕಾರಣಾಂತರ ಅಂದ್ರೆ ಅದಕ್ಕೆ ಒಂದು ಬೇಗೂರಿಂದ ದೇವಸ್ಥಾನದ ಹಿನ್ನೆಲೆ ಅಂತ
ಕಾರಣಾಂತರದಿಂದ. ಇರೋದ್ರಿಂದ ಮುಂದಿನ ವಾರ ನಾವು ಎರಡು ಕಡೆ ಇರೋದ್ರಿಂದ ಇಲ್ಲಿ ಇವತ್ತು ಮುಗಿಸ್ಬಿಟ್ಟು
ಅಲ್ಲ, ಅದನ್ನ ಕರೆಕ್ಟ್ ಆಗಿ ಇದೇಳಿ. ಪ್ರತಿ ವರ್ಷ ಕಡೆ ಶ್ರಾವಣ ಶನಿವಾರನೇ ನಡೆಯೋದು. 3 ವರ್ಷಕ್ಕೊಂದ್ಸಲ ಅಲ್ಲಿ ಬೇಗೂರಲ್ಲಿ ಜಾತ್ರೆ ನಡೆಯೋ ದಿವಸ ಇಲ್ಲಿ ಮೂರನೇ ವಾರ ಶುರುವಾಗುತ್ತೆ.
ಹೌದು, ಅಷ್ಟೇ.
ಅದು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತರ.
ಯಾಕೆಂದ್ರೆ ಇಲ್ಲಿ ಫಾರಂನವರು ಬೇಗೂರು ಆಂಜನೇಯ ಸ್ವಾಮಿಗೆ ಸಹಕಾರ ಮಾಡ್ಬೇಕು, ಇವರು ಅಲ್ಲಿಗೆ ಬರ್ಬೇಕು, ಮತ್ತೆ ಅವರು ಇಲ್ಲಿಗೆ ಬರ್ಬೇಕು.
ಎರಡು ಒಂದೇ ದಿವಸ ಆದ್ರೆ ಎರಡು ಕಡೆನೂ ಸಮಸ್ಯೆ ಆಗುತ್ತೆ,
ಜನಗಳು ಪ್ರಸಾದಕ್ಕೆ ಕಮ್ಮಿ ಆಗ್ತಾರೆ, ಜೊತೆಗೆ ನಮಗೂ ತೊಂದರೆ ಆಗುತ್ತೆ. ಎಲ್ಲರೂ ಕಡೆ ಅನುಕೂಲ ನಡೀಲಿ ಸೇವೆ ಅನ್ನೋ ಉದ್ದೇಶಕ್ಕೆ ಈ ತರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ಈ ದೇವಸ್ಥಾನಕ್ಕೆ ಬೇರೆ ಕಡೆಯಿಂದ ಬರೋದಕ್ಕೆ ದಾರಿ ಏನು ಇಲ್ವಾ?
ಏನಿಲ್ಲ, ಇಲ್ಲಿ
ಸ್ಟೇಟ್ ಫಾರಂ ಒಳಗಡೆಯಿಂದಾನೇ ಬರ್ಬೇಕು.
ಒಳಗಡೆಯಿಂದನೇ ಬರ್ಬೇಕು. ಬೇರೆ
ಇದು ಮುಕ್ಕಾಲು ಭಾಗದಲ್ಲಿ ಐತೆ, ಕಾಲು ಭಾಗದಲ್ಲಿ.
ಹೌದು,
ಅದರಿಂದ ಬರೋ ಜಾಗ ಇಲ್ಲ.
ಲಾಸ್ಟ್ ಮುಕ್ಕಾಲು ಭಾಗ ಬಾರ್ಡರ್ನಲ್ಲಿ ಇದೆ.
ಸರಿ ಸರಿ.
ಇದು ಇಷ್ಟು ಈ ನೀಟಾಗೂ ಕೂಡ ಇರಲಿಲ್ಲ ನಾವು ಸ್ಟಾರ್ಟಿಂಗ್ ನಲ್ಲಿ.
ಕಾಡು
ಅಲ್ಲೇ ಬಂದ್ಮೇಲೆ ಮಾತ್ರ ನಾವು ಹಂಚಿ ಹುಲ್ಲಿ ಈಗ ಜಾಗ ಮಾಡ್ಕೊಂಡ್ ಬರ್ಬೇಕಾಗಿತ್ತು ನಾವು.
ಈಗ ಇದೇ ದಾರಿನಲ್ಲೇ ಈ ಗುಡ್ಡಿದ್ದು ಸಾಲಿನಲ್ಲೇ ತಾನೇ ಅಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇರೋದು ಮೈನ್ ರೋಡ್ ಅಲ್ಲಿ. ಅದೇ ಗುಡ್ಡ ಇಲ್ಲಿಗೆ ಮುಂದುವರಿಯುತ್ತೆ. ಆ ಗುಡ್ಡನ ಅಥವಾ ಈ IB ಹತ್ರ ಇದ್ರ ಹತ್ರ ಇದೆಯಲ್ಲ, ನಮ್ಮ ರೆಗ್ಯುಲೇಟಿಂಗ್ ಮಾರ್ಕೆಟ್ ಹತ್ರ ಆ ಗುಡ್ಡ ಇದಕ್ಕೆ ಸೇರೋದಿಲ್ಲ.
ಸಂಬಂಧ ಇಲ್ಲ.
ಎರಡು ಒಂದೇ,
ಆಂಜನೇಯ ಸ್ವಾಮಿ ದೇವಸ್ಥಾನ
ಎಲ್ಲ ಕರೆಕಲ್ಲೆಲ್ಲ ಬರ್ತದೆ.
ಹೌದು.
ಇದಕ್ಕೆ ವಿಶೇಷ ಇನ್ನೇನಿಲ್ಲ.
ನಮ್ಮ ಚಾನಲ್.
ಅಕಾಲಮೃತ್ಯುಹಂ ಸರ್ವಾದೇಶ್ರೇ ಪಾದೋದಕಂ ಪಾವನಂ ಶುಭಂ.
ಅಲ್ಲಿ ಸತ್ಯಗಣಪತಿ.
ವರ್ಷಕ್ಕೊಂದ್ಸಲ ನರಸಿಂಹಸ್ವಾಮಿ ದರ್ಶನ.
ನಮ್ದೊಂದು ಪೂಜೆ.
ನಮಸ್ಕಾರ.
ಹೇಳ್ಬಿಡಿ.
ನಾವು ಇಲ್ಲೇ ಕುಣಿಗಲ್ನವ್ರೆ. ನಾವು ಆಗ್ಲೇ ಒಂದು 45 ವರ್ಷ ಆಯ್ತು ನಮ್ದು ಮದುವೆ ಆಗಿ. ಅವಾಗಿಂದಲೂ ನೋಡ್ತಾ ಇದ್ವಿ. ಅದಕ್ಕಿಂತ ಚಿಕ್ಕ ಹುಡುಗಿಲಿದ್ದಾಗಲೂ ನಾವು ಹತ್ರ ಇಲ್ಲೇ ಬಿದನಗೆರೆಯವರು. ಆ ಬಿದನಗೆರೆಯಿಂದಲೂ ನೋಡ್ತಾ ಇದ್ವಿ. ನಾವು ಚಿಕ್ಕ ಮಕ್ಕಳಿಂದಲೂ ಈ ದೇವರು ಸತ್ಯವಂತ ದೇವರು. ಇದು ಒಳ್ಳೆ ಪುರಾತನ ಕಾಲದದ್ದು.
ಇದ್ರ ಮಹಿಮೆಗಳು ವಿಶೇಷತೆ ಏನಾದ್ರು ನಿಮಗ್ ಗೊತ್ತಿರೋ ತರ?
ನಾವು ಏನ್ ಅನ್ಕೊಂತೀವಿ ಮನ್ಸಲ್ಲಿ ಅದು ನೆರವೇರುತ್ತೆ.
ನೆರವೇರುತ್ತೆ.
ಆ ತರ ತುಂಬಾ ಪವರ್ಫುಲ್ ದೇವರು ಇದು.
ನಿಮ್ಮ ಮನೆ ದೇವರ ಇಲ್ಲ ನೀವು?
ಮನೆ ದೇವ್ರೇನಲ್ಲ, ನಾವು ಬರ್ತಾ ಇರ್ತೀವಿ.
ಮನೆ ದೇವರಲ್ಲ, ಬರ್ತಾ ಇರ್ತೀರಿ.
ಒಂದೊಂದು ವರ್ಷಕ್ಕೊಂದ್ಸರಿ ಬಂದೇ ಬರ್ತೀವಿ. ಒಟ್ನಲ್ಲಿ ಕಡೆ ವಾರ ಬಿಡೋರು, ಈಗ ಮೂರನೇ ವಾರನೇ ಬಿಟ್ಬಿಟ್ಟವ್ರೆ. ಅದಕ್ಕೋಸ್ಕರ ನಮ್ಮ ಮಕ್ಕಳೆಲ್ಲ ಬೆಂಗಳೂರಿಂದ ಬರ್ಬೇಕು ಅಂತ ಅನ್ಕೊಂಡಿದ್ರು ಕಡೆ ವಾರ ಅನ್ಬಿಟ್ಟು. ಈಗ ಗೊತ್ತಾಗೇ ಇಲ್ಲ ಸಡನ್ ಆಗಿ.
ಅದೇ ಈಗ ಬೇಗೂರಲ್ಲಿ ಆಂಜನೇಯಂದು 3 ವರ್ಷಕ್ಕೊಂದ್ಸಲ ಅಲ್ಲಿ ನಡೆಯುತ್ತೆ. ಎಲ್ಲ ಇಲ್ಲಿಯವರು ಅಲ್ಲಿಯವರು ಸೇರಿ ಮಾಡೋದ್ರಿಂದ ಅವರು ಇಲ್ಲಿಗೆ ಬರಕ್ಕಾಗಲ್ಲ, ಇವ್ರು ಅಲ್ಲಿಗೆ ಹೋಗಕ್ಕಾಗಲ್ಲ ಅನ್ಬಿಟ್ಟು 3 ವರ್ಷಕ್ಕೊಂದ್ಸಲ ಮೂರನೇ ವಾರ ಮಾಡ್ತಾರೆ.
ಮೂರನೇ ವಾರ ಮಾಡ್ತಾರೆ.
ಅದೊಂದು ವಿಶೇಷ.
ನಾವು ಕಡೆ ವಾರ ಅನ್ಬಿಟ್ಟು ನಿನ್ನೆ ನಮ್ಮ ಮಗಳಿಗೆ ಹೇಳಿದ್ವಿ.
ತ್ರಿಷಾ, ನಾನು ಓದ್ತಿರೋದು ಸೆಕೆಂಡ್ PU, Jnanabharathi college. ನಾನು ಚಿಕ್ಕ ವಯಸ್ಸಿಂದಾನು ಇದೇ ಊರಲ್ಲೇ ನಾನು ಬೆಳೆದಿದ್ದು, ಹುಟ್ಟಿದ್ದು ಎಲ್ಲ ಇದೇ ಊರು. ನಮ್ಮಪ್ಪ ಇಲ್ಲೇ ಕೆಲಸ ಮಾಡ್ತಾರೆ ಶೆಡ್ ಫಾರ್ಮ್ ಅಲ್ಲೇ. ಅದರಿಂದ ನಾವು ವರ್ಷ ವರ್ಷನೂ ಬರ್ತೀವಿ, ಒಂದ್ ವರ್ಷನೂ ಮಿಸ್ ಮಾಡಿಲ್ಲ. ಇಲ್ಲಿ ಏನೇ ಕೇಳ್ಕೊಂಡ್ರು ದೇವ್ರು ವರ ಕೊಡ್ತಾನೆ ಅಂತ ಒಂದ್ ಗೊತ್ತು. ಅದ್ರಿಂದ ನಾವು ಯಾವ ವರ್ಷನೂ ಮಿಸ್ ಮಾಡಿಲ್ಲ. ಈ ವರ್ಷ ಬಂದಿದೀವಿ. ಈ ವರ್ಷ ಏನಕ್ಕೆ ಮೂರನೇ ವಾರ ಮಾಡ್ತಿದ್ದಾರೆ ಅಂದ್ರೆ ಅಲ್ಲೂ ಬೇರೆ ಕಡೆ ಹೋಗ್ಬೇಕು ಅಂತ ಈ ವರ್ಷದಿಂದ ಪಾಪ ಮೂರನೇ ವಾರದಿಂದ ಮಾಡ್ತಿದ್ದಾರೆ. ನಮಗ್ ತುಂಬಾ ಖುಷಿ.
ಈ ವರ್ಷ ಏನ್ ಕೇಳ್ಕೊಂಡೆ ಪುಟ?
ಈ ವರ್ಷ ನಾನು ಸೆಕೆಂಡ್ PUಲಿ ಒಳ್ಳೆ ಪರ್ಸೆಂಟೇಜ್ ಬರ್ಲಿ ಅಂತ ಕೇಳ್ಕೊಂಡಿದೀನಿ. ಮತ್ತೆ ಅಪ್ಪ ಅಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಡಿದೀನಿ. ನಾನು ಏನೇ ಅನ್ಕೊಂಡ್ರು ಇಲ್ಲಿ ಬಂದ್ ಕೇಳಿದ್ರು ಆಗುತ್ತೆ.
ಚಿಕ್ಕ ವಯಸ್ಸಿಂದ ಬರ್ತಾ ಇದೆಯಾ ದೇವಸ್ಥಾನಕ್ಕೆ?
ಚಿಕ್ಕ ವಯಸ್ಸಿಂದನೂ ಬರ್ತಿದ್ದೀನಿ.
ಮೊದಲಿಗೆ ಕಂಬದ ನರಸಿಂಹಸ್ವಾಮಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಏನಿವತ್ತು ಈ ಸುಂದರ ವಾತಾವರಣದಲ್ಲಿ ಈ ಬಂದು ನೆಲೆಸಿರುವ ನರಸಿಂಹಸ್ವಾಮಿಗೆ ಪುಣ್ಯ ಜನತೆಗೆ ಒಳ್ಳೆ ಮಾಡಲಿಂದ ನಾ ಜೋಲಿ ಮನೆ ಮಾಡುತ್ತಾ, ಇವತ್ತೇನು ಕಾಲೇ ಮಕ್ಕಳು ಬರ್ತಾವೆ, ಏನು ನಡ್ಕೊಂಡ್ ಬರ್ತಾವೆ, ಅವ್ರಿಗೆ ಒಂದು ನೋಡೋಕೆ ಆನಂದ ಅನುಭವ. ವಾತಾವರಣ ಚೆನ್ನಾಗಿದೆ, ಮಳೆ ಹುಯ್ತದೆ ಶ್ರಾವಣದಲ್ಲಿ, ಇಡೀ ದೇವಸ್ಥಾನ ಅಂತ ಮಳೆ ಆಯ್ತದೆ. ಆ ದೇವಸ್ಥಾನ ಬಗ್ಗೆ ಮಕ್ಕಳಲ್ಲಿ ಒಂದು ಉತ್ಸಾಹ ಹುಮ್ಮಸ್ಸು ಐತಲ್ಲ, ಆ ದೇವ್ರ ಬಗ್ಗೆ ನಂಬಿಕೆ ಇಟ್ಕೊಂಡು ವರ್ಷ ವರ್ಷನೂ ಜನಗಳು ಸಾಯಂಕಾಲ ಟೈಮು ಈಗ ಖಾಲಿ ಮಕ್ಕಳು ಬರ್ತಾವೆ, ಸಾಯಂಕಾಲ ಹೂವಿನ ಜನಗಳು ಪ್ರಮುಖರು ಮತ್ತು ಹಿರಿಯರು ಅಣ್ಣ ತಮ್ಮಂದಿರು ಎಲ್ಲ ಬರ್ತವೆ. ಆ ದೇವ್ರು ಇಡೀ ಪುಣ್ಯ ತಾಲೂಕಿನ ಎಲ್ಲ ಜನತೆಗೂ ಒಳ್ಳೆ ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ನಮ್ಮ ಪುರಸಭಾ ಸದಸ್ಯರಾದ ವಾಸಣ್ಣವರು ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಸೇವೆಗೆ ಬರ್ತಾರೆ. ಅವರ ಅಭಿಪ್ರಾಯ ಕೇಳೋಣ.
ಅಭಿಪ್ರಾಯ ಏನಿಲ್ಲ, ಸ್ವಾಮಿ ಕೃಪೆ ಸದಾ ಕುಣಿಗಲ್ ಜನತೆ ಮೇಲೆ ಇರಲಿ ಅಂತ ಹೇಳಿ ನಾನು ಆ ಭಗವಂತ ನರಸಿಂಹಸ್ವಾಮಿನಲ್ಲಿ ಕೇಳ್ಕೊತೀನಿ. ಹಾಗೂ ಪ್ರತಿ ವರ್ಷ ಸುಗಮವಾಗಿ ಈ ಕಾರ್ಯಕ್ರಮ ಪೂರ್ತಿ ಚೆನ್ನಾಗಿ ನಡೀಲಿ, ಈ ಕುಣಿಗಲ್ ಜನತೆ ಹರ್ಷದಿಂದ ಆಚರಣೆ ಮಾಡಲಿ. ನರಸಿಂಹಸ್ವಾಮಿ ದೇವಸ್ಥಾನ ಶ್ರಾವಣ ಮಾಸದಲ್ಲಿ ಪ್ರತಿ ಒಂದು ಶ್ರಾವಣ ಮಾಸದ ಶನಿವಾರ ಪೂಜೆನ ಮಾಡ್ತಾ ಇದ್ದಾರೆ ಕುಣಿಗಲ್ ಜನ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿನ ತುಂಬಲಿ ಭಗವಂತ ಅಂತ ನಾನು ಕೇಳ್ಕಂತ ಕುಣಿಗಲ್ ಜನತೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಧನ್ಯವಾದಗಳು.
ಇಲ್ಲ ಇಲ್ಲ, ಅದು ಹೋಗಲ್ಲ.
ಪ್ರಿಯ ವೀಕ್ಷಕರೇ, ಈಗ ನಾವು ದೇವಸ್ಥಾನ ನೋಡಿಕೊಂಡು ಬಂದ್ವಿ. ನೋಡಿ, ಇಲ್ಲಿ ವಿಶೇಷವಾಗಿ ಇವತ್ತು ಪ್ರಸಾದದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಪ್ರಸಾದದ ವ್ಯವಸ್ಥೆ ಬಗ್ಗೆ ಏನಾದ್ರು ಯಾವ ಥರ ಏನು ಮಾಡಿದ್ದಾರೆ ನೋಡೋಣ ಬನ್ನಿ. ಬನ್ನಿ ತಮ್ಮವ್ರು. ನಮ್ಮ SLV ಮಾಲೀಕರಾದಂಥ ಮಹೇಶ್ ಅವರು ಪ್ರಸಾದದ ವ್ಯವಸ್ಥೆಯ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಮಹೇಶ್ ಬನ್ನಿ. ಒಂದು ಬಾರಿ ಒಂದು ಜಾತ್ರಾ ಮಹೋತ್ಸವದ ರೀತಿಯಲ್ಲಿ ನಡೆದಂಥ ಕಂಬದ ರಂಗನಾಥಸ್ವಾಮಿ ನರಸಿಂಹಸ್ವಾಮಿ ದೇವಸ್ಥಾನದ ಕುಲ ಬಂಧುಗಳಾದಂಥ ನಮ್ಮ ಕಾಳಯ್ಯನವರು ಇದ್ದಾರೆ. ಅವರು ಈ ದೇವಸ್ಥಾನದ ಬಗ್ಗೆ ಮತ್ತೆ ಅವರ ಪದ್ಧತಿಗಳ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್. ಸರಿ ಸರ್, ನೀವು ಎಷ್ಟು ವರ್ಷದಿಂದ ನೀವು ಇದನ್ನ ಮಾಡ್ತಾ ಇದ್ದೀರಿ ಸರ್?
ನಾವು
ನೀವು ಎಷ್ಟು ವರ್ಷದಿಂದ ಇಲ್ಲಿ ನಿಮ್ಮ ಮನೆ ದೇವರು?
ತಾತಿನ ಕಾಲದಿಂದ. ಮನೆ ದೇವರು. ತಾತಿನ ಕಾಲ, ನಮ್ಮ ತಂದೆಯ ಕಾಲ, ಈಗ ನಮ್ಮ ಕಾಲ. ಆಗ್ಲಿಂದ
ಈ ದೇವಸ್ಥಾನದ ಅದು ಪರಂಪರೆ ಮುಂದುವರ್ಕೊಂಡು ಹೋಗುತ್ತೆ. ಅದು ಮನೆ ದೇವರು ಅಂದಾಗ
ಯಾವ ದೇವ್ರಿಗೆ ಇಟ್ಟರು ನಾವು ಕಂಬದ ನರಸಿಂಹನಂತ ಶಾಶ್ವತ.
ಹಾ ಹಾ ನೀವು ವರ್ಷಕ್ಕೊಂದ್ಸಲ ಇಲ್ಲಿ ಬಂದು ಪೂಜೆ ಮಾಡಿಸೋದು ಇದೆಲ್ಲ.
ಶ್ರಾವಣ ಶನಿವಾರ ಫಸ್ಟ್ ಅಭಿಷೇಕದ ಪೂಜೆ ನಂದು.
ಹೌದಾ? ಹಾ ಹಾ
ಫಸ್ಟ್ ಶ್ರಾವಣ ಅಭಿಷೇಕದ ಪೂಜೆ ನಂದೆ.
Thank you sir. ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮ್ಗೆ ಗೊತ್ತಿರೋಂಥ ವಿಷಯಗಳು ಏನಾರು?
ನನಗೆ ಗೊತ್ತಿರೋ ವಿಷಯ ಒಂದೇ ಒಂದು
ವಿಶೇಷತೆ ಇಲ್ಲಿದು.
ಅಷ್ಟೊಂದು ಭಕ್ತಾದಿಗಳಲ್ಲಿ ಆಶೀರ್ವಾದ ಒಂದು ಹೇಳ್ತೀನಿ. ಈಗಲೂ ನಮ್ಮಜ್ಜಿ 115 ವರ್ಷ ಬದುಕಿತ್ತು.
ಹಾ ಹಾ
ಆ ಪಕ್ಕದಲ್ಲೇ ಮಲ್ಸ್ಕೊಳ್ಳೋದು ನನ್ನ ಸಣ್ಣ ಹುಡ್ಗ. ಆವಾಗ ದನಿಗೆ ಹುಲ್ ತಂದು ಮೇಲೆ ಇದು ಹೊರೆ ಕಟ್ಟಿ ಹುಲ್ ತಂದು ಮಡಗಿರೋದಲ್ಲ, ಅಲ್ಲೇ ಮಲಿಕತ್ತಾ ಇದ್ದು ಮಲ್ಸ್ಕೊಂಡಿತ್ತು. ಏಯ್ ನರಸಿಂಹ ಬಂದ, ನರಸಿಂಹ ಬಂದ ನೋಡಪ್ಪ ಅಂತ ಅಂತು. ಆ ಹುಲ್ಲು ಹೊರಗೆ ಸೊರ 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 ಅಂತ ಪ್ರೀತಿ ಶಬ್ದ ಬಂದ್ಬಿಡ್ತು. ನೋಡೋದು ಕಂಬದ ನರಸಿಂಹ.
ಆ ಅಜ್ಜಿ ಹೇಳಿದ್ದಕ್ಕೂ ಮತ್ತೆ ಆ ಶಬ್ದ ಬಂದಿದ್ದಕ್ಕೂ ಕಾಕತಾಳೀಯ.
ಆಗ್ಲಿಂದ ಇದು ಅವಾಗ ನನ್ಗೆ ಒಂದು 10 ವರ್ಷ ಇರ್ಬೇಕು ಅವಾಗ.
ಈ ಅಂದಾಜು ಈ ದೇವಸ್ಥಾನ ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿರ್ಬೋದು ಅಂತ?
ಅದು ಏನು ಅಂತಂತಂದ್ರೆ ಪ್ರಥಮ ಈ ಫಾರಂ ಆದಾಗ್ಲಿಂದ ಆ ದೇವಸ್ಥಾನ.
ಸರಿ, ಅಂದ್ರೆ ಸ್ಟೇಟ್ ಫಾರಂ ಆಗೋಕ್ಕಿಂತ ಮುಂಚೆಯಿಂದ ಇರ್ಬೋದು.
ಮಹಾರಾಜರ ಕಾಲದಲ್ಲಿ
ಇಂಪ್ರೂವ್ಮೆಂಟ್ ಮಹಾರಾಜರ ಕಾಲದಲ್ಲಿ ಆಗಿದೆ.
ಆಗ್ಲಿಂದ ಸ್ವಲ್ಪ.
ನಮಸ್ತೆ ಸರ್.
136,
ಪಾಸ್ ಮಾಡ್ಕೊಳ್ಳಿ.
100 ಆಗಿದೆ ಸರ್. 100 ವರ್ಷ ಆಗಿದೆ ಕಂಬದ ನರಸಿಂಹಸ್ವಾಮಿ.
100 ಮೇಲೆ.
ಮೇಲೆ ಸರ್. ನಾವು ಕಣ್ಣ ನೋಡಿದ್ರೆ 100 ದಿವಸ ಆಗಿದೆ.
ಆಗಿದೆ.
ವರ್ಷ
100 ವರ್ಷ ಆಗಿದೆ ಸರ್.
100 ವರ್ಷದಿಂದನೂ ನಡೀತಾ ಇದೆ.
ಇತಿಹಾಸ ಸರ್, ಒಂದು ಇತಿಹಾಸದಿಂದನೂ
ಪುರಾತನ ಮನೆ ದೇವರು ಅಂದ್ರೆ
ಮನೆ ದೇವ್ರು ಪುರಾತನ.
ದಿನೇ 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 ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಒಳ್ಳೆ ಇಂಪ್ರೂವ್ಮೆಂಟ್.
ಫಸ್ಟ್ ಸ್ವಾಮಿ 5 ಕೆಜಿ ಅಕ್ಕಿಯಿಂದ ಮಾಡ್ದ, ಆಮೇಲೆ 25, ಈಗ ಆಲೆ 4 ಕ್ವಿಂಟಲ್, 5 ಕ್ವಿಂಟಲ್, 6 ಕ್ವಿಂಟಲ್ ಹೋಗಿದೆ. 6 ಕ್ವಿಂಟಲ್ ವರೆಗೂ ನಡೀತಾ ಇದೆ. ವರ್ಷ ವರ್ಷ ಜಾಸ್ತಿ ಹೋಯ್ತಾ ಇದೆ.
ಈಗ ನೀವು
ಸೇವೆ ಮಾಡಿಸ್ಕೊಳ್ಳುವಂತ ಭಕ್ತಾದಿಗಳು
5 ಕೆಜಿ ಹಾಕಿ, 5 ಕೆಜಿ ಹಾಕಿ ಪ್ರಸಾದ ವ್ಯವಸ್ಥೆ ಮಾಡಿದ್ದು ಯಾವಾಗ?
ಆಲೆ ಸುಮಾರು
93ರಿಂದ.
93.
ಇದ್ರ ಖರ್ಚು ವೆಚ್ಚ ಎಲ್ಲ ಸ್ಟೇಟ್ ಫಾರಂ ಭಕ್ತಾದಿಗಳು.
ಭಕ್ತಾದಿಗಳು ಯಾರು ಬರ್ತಿಲ್ಲ ಸರ್, ನಮ್ ಕಾರ್ಮಿಕರೇ ಮಾಡಿ ಮಾಡಿ ಆಮೇಲೆ ಭಕ್ತಾದಿಗಳು ಸರ್ ಅದು.
ಸರಿ ಸರಿ. ಈ ಒಂದು ದಿವಸ ಸ್ಟೇಟ್ ಫಾರಂ ನೋಡೋದಕ್ಕೂ ವಿಶೇಷ ಅವಕಾಶ ಕೊಡ್ತೀರಿ?
ಕೊಡ್ತೀವಿ ಸರ್, ಕೊಡ್ತೀವಿ ಸ್ವಾಮಿ.
ಅದು ವಿಶೇಷ.
ಯಾವ ಪರ್ಮಿಷನ್ ಕೊಡ್ಬೇಕು. ಇವತ್ತು ಏನು ಪರ್ಮಿಷನ್ ಇಲ್ಲ, ಅವರೇ ಬಿಡ್ತಾರೆ, ಡೈರೆಕ್ಟ್ ಬಿಡ್ತಾರೆ.
ಸರಿ ಮಹೇಶ್, ಬಹಳ ವರ್ಷಗಳಿಂದ ನೀವು ಎಲ್ಲ ನಾನು ಕಂಡಂಗೆ ಎಲ್ಲಾ ದೇವಸ್ಥಾನಗಳಲ್ಲೂ ಪ್ರಸಾದದ ವ್ಯವಸ್ಥೆ ಇದ್ರೆ ಅಲ್ಲಿ ಮಹೇಶ್ ಇದ್ದೇ ಇರ್ತಾರೆ ಅನ್ನೋದೊಂದು ನಮ್ಮ ನಂಬಿಕೆ. ಇವತ್ತು ಈ ದೇವಸ್ಥಾನದಲ್ಲಿ ಈ ವಿಶೇಷ ದಿವಸದಲ್ಲಿ ಏನೇನು ಭಕ್ತಾದಿಗಳಿಗೆ ವಿಶೇಷವಾಗಿ ನೀವು ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ್ದೀರಿ?
ಸರ್, ಇವತ್ತು 1.5 ಕ್ವಿಂಟಲ್ ಟೊಮೆಟೊ ಬಾತ್, ಸಾರಿ, ಮೊಸರನ್ನ ಮಾಡಿದೀವಿ. 4.5 ಕ್ವಿಂಟಲ್ ಟೊಮೆಟೊ ಬಾತ್ ಮಾಡಿದೀವಿ. ಸುಮಾರು ಒಂದು 5,000 ರಿಂದ 6,000 ಜನ ಊಟ ಮಾಡುವಷ್ಟು ಪ್ರಸಾದ ಇದೆ ಸರ್.
ಬನ್ನಿ, ಯಾಕೆ ಬನ್ನಿ.
ಎಲ್ಲ ಪೂರ್ತಿ ಒಲೆ ಮೇಲೆ ಏನಿದೆಯೋ ಇದೆಲ್ಲ ಪೂರ್ತಿ ಕೂಡ ಟೊಮೆಟೊ ಬಾತು, ಮೊಸರನ್ನ 1.5 ಕ್ವಿಂಟಲ್ ರೆಡಿ ಆಗಿದೆ. ಇದೆಲ್ಲ ಪೂರ್ತಿ ಟೊಮೆಟೊ ಬಾತ್
ತೆಗ್ಸಿ.
ಪ್ಲೇಟ್ ತೆಗಿರಬೇಕಲ್ಲ ಪೂರ್ತಿ.
ಒಂದೊಂದೇ ತೆಗಿ.
ವೀಕ್ಷಕರೇ, ಇದೊಂದು ಸುದಿನ ಅಂತ ಹೇಳ್ಬೋದು. ಯಾಕಂದ್ರೆ ಶ್ರಾವಣ ಬಂತು ಅಂದ್ರೆ ನಾವು ಸ್ಟೆಡ್ ಫಾರಮ್ಗೆ ಬರ್ಬೋದು ಅನ್ನೋದು ಕಾಯ್ತಾ ಇರ್ತಾರೆ ಜನ. ಸ್ಟೆಡ್ ಫಾರಮ್ನ ಬೇರೆ ಟೈಮಲ್ಲಿ ವಿಶೇಷವಾಗಿ ಇಲ್ಲಿ ನಾವು ಏನಕ್ಕೆ ಬರೋದಿಲ್ಲ ಅನ್ನೋದಕ್ಕೆ ನಾನು ಕಾರಣ ಹೇಳ್ತೀನಿ ಆಮೇಲೆ. ಇವತ್ತು ಕಾಯ್ತಾ ಇರ್ತಾರೆ ಭಕ್ತಾದಿಗಳು, ದೇವರನ್ನ ನೋಡೋದು ಜೊತೆಗೆ ನಮ್ಮ ಕುಣಿಗಲ್ ಸ್ಟೆಡ್ ಫಾರಮ್ನ ಸೌಂದರ್ಯವನ್ನ ಸವಿಯೋದಕ್ಕೆ ಕಾಯ್ತಾ ಇರ್ತಾರೆ. ಪ್ರತಿ ವರ್ಷ ಶ್ರಾವಣದಲ್ಲಿ ನಾಲ್ಕನೇ ವಾರ ವಿಶೇಷವಾಗಿರುತ್ತೆ. ಆದರೆ ಈ ವರ್ಷ ಮೂರನೇ ವಾರ ಮಾಡ್ತಾ ಇದ್ದಾರೆ. ಅದಕ್ಕೂ ಒಂದು ಉತ್ತಮವಾದ ಕಾರಣ ಇರುತ್ತೆ, ಅದನ್ನ ಆಮೇಲೆ ತಿಳ್ಕೊಳ್ಳೋಣ. ನೋಡಿ, ಎಷ್ಟು ಜನ ಭಕ್ತಾದಿಗಳು ಬಂದರೂ ಸಹ ಪ್ರಸಾದದ ವ್ಯವಸ್ಥೆ ಇದೆ. ಸಂಜೆ 5:30 ತನಕ ಈ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಸುಮಾರು ಜನ ಈ ಒಂದು ಪ್ರಸಾದದ ವ್ಯವಸ್ಥೆ ಮತ್ತು ದೇವಸ್ಥಾನ ದರ್ಶನ ಮಾಡೋದ್ರಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ, ಇನ್ನೂ ಬರೋರಿದ್ದಾರೆ. ಇದೊಂದು ನಿಜವಾಗ್ಲೂ ಒಂದು ಇವತ್ತು ಕುಣಿಗಲ್ ಜನತೆಗೆ ನಾವು ನಮ್ಮಲ್ಲಿ ಕುಣಿಗಲ್ಲಲ್ಲಿ ಶ್ರಾವಣ ಬಂತು ಅಂತ ಅಂದ್ರೆ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ಆದ್ರೆ ಎರಡು ವಿಶೇಷತೆ ಅಂದ್ರೆ ಕುಣಿಗಲ್ ರಂಗಸ್ವಾಮಿ ಬೆಟ್ಟ ಮತ್ತು ಇಲ್ಲಿ ಕುದುರೆ ಫಾರಂ ಎರಡು ಜಾತ್ರೋಪಾದಿಯಲ್ಲಿ ನಡೀತವೆ. ಭಕ್ತಾದಿಗಳು ಸಹಸ್ರಾರು ಸಂಖ್ಯೆ. ನೀವು ಬರ್ತಾ ನೋಡ್ಕೊಂಡ್ ಬಂದ್ವಿ, ನೀವು ಶೂಟ್ ಆಗಿದೆ ಕುಣಿಗಲ್ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತ. ಅಷ್ಟು ಧಾರ್ಮಿಕವಾಗಿ ಕುಣಿಗಲ್ಲು ಹೆಸರುವಾಸಿಯನ್ನು ಪಡೆದಿದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ಮಾಡಿರ್ತಕ್ಕಂಥ ಮಹೇಶ್ ಮತ್ತು ಅವರ ಟೀಮ್ಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಿಮ್ಮ ಸೇವೆ ಹೀಗೆ ಮುಂದುವರಿಲಿ.
ಸ್ವಲ್ಪ ಕ್ಲೀನ್ ಮಾಡಿ.
ಇಲ್ಲಿಂದ ಹಂಗೆ. ಆತ್ಮೀಯ ವೀಕ್ಷಕರೇ, ಇದುವರೆಗೂ ನಮ್ಮ ಕುಣಿಗಲ್ನ ವಿಶೇಷ ಒಂದು ಜಾತ್ರೆ ಅಂತಾನೆ ಹೇಳ್ಬೋದು. ಅದನ್ನ ನೋಡಿದ್ರೆ ನೀವು ಎಲ್ಲರೂ ಅವರ ಭಕ್ತಾದಿಗಳು ಮತ್ತೆ ಇಲ್ಲಿಯ ನೌಕರ ಸಿಬ್ಬಂದಿ ವರ್ಗದವರು ಅವರವ್ರದ ಈ ದೇವಸ್ಥಾನದ ಬಗ್ಗೆ ಅಭಿಪ್ರಾಯಗಳನ್ನ ಹೇಳಿದ್ದನ್ನ ಸಹ ಕೇಳಿದ್ರಿ. ಆದ್ರೆ ಇದಕ್ಕೊಂದು ವಿಶೇಷವಾದ ಐತಿಹ್ಯವಾದ ಕತೆ ಇದೆ. ಅದು ಏನಂತ ಅಂದ್ರೆ, ನಾವು ಕುಣಿಗಲ್ ವೈಭವ ಅಂತ ಒಂದು ಪುಸ್ತಕವನ್ನು ತಂದಿದ್ದೀವಿ. ಅದರೊಳಗೆ ಅದರ ಕಥೆನೂ ಸಹ ಇದೆ. ಇದು ಸಾಮಾನ್ಯವಾದ ಒಂದು ದೇವಸ್ಥಾನ, ಯಾರೋ ಮನುಷ್ಯರು ಪ್ರತಿಷ್ಠಾಪನೆ ಮಾಡಿರೋಂಥ ಕಂಬದ ನರಸಿಂಹಸ್ವಾಮಿ ಅಲ್ಲ. ಇದಕ್ಕೆ ಒಂದು ಐತಿಹ್ಯ ಇದೆ, ಅದಕ್ಕೆ ಸಾಕ್ಷಿ ಪುರಾವೆಗಳು ಸಹ ಇದೆ. ನೀವು ಇಡೀ ವಾತಾವರಣದ ಸೌಂದರ್ಯವನ್ನ ಸವಿದ್ರಿ, ನೋಡಿದ್ರಿ.
ಇದಕ್ಕೆ ಒಂದು ಪೂರಕವಾಗಿ ಒಂದು ಕತೆ ಇದೆ. ಪಾಂಡವರು ವನವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಸುಂದರ ವಾತಾವರಣವನ್ನು ನೋಡಿ ಇಲ್ಲಿ ಕೆಲವು ಕಾಲ ತಂಗ್ತಾರೆ. ಇಲ್ಲಿ ಸುಮಾರು ಕೊಳಗಳು, ಕಲ್ಯಾಣಿಗಳು, ನೀರಿನ ಸೆಲೆಗಳಿದ್ದಂಥ ಸ್ಥಳ ಇದು. ಪ್ರಕೃತಿ ಸಂಪತ್ತು ವೈಭೋಗದಿಂದ ಇದ್ದಂಥ ಸ್ಥಳ. ಈ ಸ್ಥಳವನ್ನು ನೋಡಿ ಮನಸೋತು ಇಲ್ಲೇ ನೆಲೆಸ್ತಾರೆ. ಧರ್ಮರಾಯ ಆಗಾಗ ಇಲ್ಲಿ ಆ ಕೊಳಗಳಲ್ಲಿ ಸ್ನಾನ ಮಾಡಿ ಬಂದು ಈ ದೇವರಿಗೆ, ನರಸಿಂಹಸ್ವಾಮಿಗೆ ಪೂಜೆ ಮಾಡಿ, ಅವರೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಕೆಲವು ಕಾಲ ಇಲ್ಲಿದ್ರು ಅನ್ನೋ ಪ್ರತೀತಿ ಇದೆ. ಅದಕ್ಕೆ ಪೂರಕವಾಗಿ ನೀವು ನಮ್ಮ ಕುಣಿಗಲ್ BM ರಸ್ತೆಯಿಂದ ನೋಡ್ಕೊಂಡ್ ಬರ್ಬೋದು. ಇಲ್ಲಿ ಹಲವಾರು ಕಲ್ಯಾಣಿಗಳು ಆ ಭಾಗಕ್ಕಿದೆ. ಅಲ್ಲಿ ಈಗ ಅಗ್ನಿಶಾಮಕ ದಳ ಇದ್ದಂತ ಸಂದರ್ಭದ ಸ್ಥಳದಲ್ಲಿ ಸಹ ಒಂದು ದೊಡ್ಡ ಕಲ್ಯಾಣಿ ಇದ್ದದ್ದು ನಾವು ನೋಡಿದ್ದೀವಿ. ಅದಕ್ಕೆ ನಮ್ಮ ಪೂರ್ವಿಕ ಕಾಲದಲ್ಲಿ ಧರ್ಮರಾಯನ ಬಾರೆ ಅಂತಾನೆ ಅದಕ್ಕೆ ಹೆಸರಿತ್ತು. ಯಾಕಂದ್ರೆ ಒಂದೆರಡು ಬಾರೆ ನಮ್ಮ ಕುಣಿಗಲ್ನಲ್ಲಿ ವಾಮನ್ ಬಾರೆ ಅಂತ ಒಂದಿತ್ತು. ಅವಾಗೆಲ್ಲ ಬಾರೆ ಅನ್ನೋದು ಎತ್ತರವಾದ ಸ್ಥಳಗಳನ್ನ ಬಾರೆ ಅಂತ ಇದ್ರು. ಆ ಧರ್ಮರಾಯನ ಬಾರೆ, ನಾವ್ಯಾರು ವಯಸ್ಸಾದವ್ರು ಯಾರು ಸೈಕಲ್ನ ಹತ್ತಿಸ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ, ಇಳಿದು ತಳ್ಕೊಂಡೇ ಹೋಗ್ತಾ ಇರೋದನ್ನ ನಾವು ಕಣ್ಣಾರೆ ನೋಡಿದೀವಿ. ಒಳ್ಳೆ ಯುವಕರಾದ್ರೆ ಮಾತ್ರ ಶಕ್ತಿಶಾಲಿಗಳು ಸೈಕಲನ್ನ ಹೊಡ್ಕೊಂಡು ಹೋಗ್ತಾ ಇದ್ರಲ್ಲಿ. ಅಂತ ಧರ್ಮರಾಯನ ಬಾರೆ ಸಾಲಿನಲ್ಲಿ ಇದು ಸಹ ಬರ್ತದೆ. ನಿಮಗೆ ಎಲ್ಲೂ ಈಗ ಧರ್ಮರಾಯನ ಬಾರೆ ಅನ್ನೋದು ಕಾಣದೇ ಇದ್ರು ಸಹ ಕುಣಿಗಲ್ನ ಗೆಜೆಟಿಯರ್ನಲ್ಲಿ ಮತ್ತೆ ದಾಖಲೆಗಳಲ್ಲಿ ಧರ್ಮರಾಯರ ಬಾರೆ ಅಂತಾನೆ ಇವತ್ತವರೆಗೂ ಇದೆ. ಅಂತ ವಿಶೇಷ ಶಕ್ತಿ ಇರುವಂತ ಈ ಸ್ಥಳ, ಧರ್ಮರಾಯರು ಮತ್ತು ಪಾಂಡವರು ಪೂಜೆ ಮಾಡಿದಂಥ ಸ್ಥಳ. ಇಲ್ಲಿ ಭಕ್ತಾದಿಗಳು ಹೇಳಿದನ್ನ ಕೇಳಿದ್ರಿ. ಇಲ್ಲಿ ಬಂದಂತ ಜನ ಏನು ತಮ್ಮ ಮನದಿಷ್ಟಗಳನ್ನ ಸ್ವಾಮಿ ಹತ್ರ ಕೇಳ್ಕೊಂತಾರ ಅವೆಲ್ಲ ನೆರವೇರುತ್ತೆ ಅನ್ನೋದನ್ನ, ಅದು ನಿಜ ಸಹ. ಈ ಒಂದು ಇವತ್ತು ವಿಶೇಷ ವ್ಯವಸ್ಥೆಯನ್ನ ನಮ್ಮ ಇಲ್ಲಿನ ಎಲ್ಲ ನೌಕರ ಸಿಬ್ಬಂದಿಗಳು ಮತ್ತು ಭಕ್ತಾದಿಗಳು ಸೇರಿ ವಿಜೃಂಭಣೆಯಿಂದ 92ರಿಂದ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ. ಮತ್ತೆ ಕುಣಿಗಲ್ಲಲ್ಲಿ ವಿಶೇಷ ಸ್ಟೆಡ್ ಫಾರಮ್ನ ನೋಡಕ್ ಬಿಡೋದಿಲ್ಲ, ನೋಡಕ್ ಬಿಡೋದಿಲ್ಲ ಅಂತ ಆಪಾದನೆ ಮಾಡ್ತಾರೆ. ಆದ್ರೆ ಅಲ್ಲಿ ಒಂದು ವೈಜ್ಞಾನಿಕವಾದ ಕಾರಣ ಇದೆ. ಈ ಕುದುರೆಗಳು ಓಡಾಡೋಂಥ ಸ್ಥಳದಲ್ಲಿ ಮನುಷ್ಯರ ಯಾವುದೇ ಒಂದು ಸಣ್ಣ ವೈರಸ್ ಅದಕ್ಕೆ ಟಚ್ ಆದ್ರೂ ಸಹ ಕುದುರೆಗಳು ಬಳಲಿ ಬೆಂಡಾಗ್ತವೆ, ಮತ್ತೆ ಅವಕ್ಕೆ ಪೌಷ್ಟಿಕಾಂಶ ಸಿಗೋದಿಲ್ಲ. ಮನುಷ್ಯರ ಅವರು ಯಾರು ನೋಡ್ಕೊಂತ ಇರ್ತಾರೋ ಅವ್ರ ಹತ್ರ ಮಾತ್ರ ಕುದುರೆಗಳು ಬೆರೀತವೆ. ಬೇರೆ ಹೊಸೊಬ್ರು ಬಂದಂತ ಸಂದರ್ಭದಲ್ಲಿ ಅವಕ್ಕೆ ಅಡ್ಜಸ್ಟ್ ಆಗಲ್ಲ, ಆ ಕಾರಣದಿಂದ ಬಿಡೋದಿಲ್ಲ. ಇದು ಒಂದು ತಪ್ಪು ಕಲ್ಪನೆ ಇದೆ, ಸ್ಟೆಡ್ ಫಾರಂ ಬಿಡೋದಿಲ್ಲ ಅಂತ. ನೋಡಿ, ನೀವು ಈ ವಾತಾವರಣ, ಈ ಸೌಂದರ್ಯವನ್ನು ನೋಡ್ಬೇಕು ಅಂದ್ರೆ ಯುರೋಪ್ ಕಂಟ್ರಿಗಳಲ್ಲಿ ನೋಡ್ಬೇಕಾಗತ್ತೆ. ಅಂತ ಒಂದು ವಾತಾವರಣ ನಮ್ಮ ಕುಣಿಗಲ್ ಸ್ಟೆಡ್ ಫಾರಮ್ನಲ್ಲಿದೆ. ಇವತ್ತು ವಿಶೇಷವಾಗಿ ಎಲ್ರಿಗೂ ಸಾರ್ವಜನಿಕರಿಗೆ ಬಿಡ್ತಾರೆ. ನಾವು ಕೇಳ್ಕೊಳ್ಳೋದು ಒಂದೇ, ಯಾವುದೇ ಕಾರಣಕ್ಕೂ ಬೇರೆ ಲಗೇಜನ್ನ ತಗೊಂಬಂದು ಇಲ್ಲಿ ಹಾಕ್ಬಿಟ್ಟು ಹೋಗ್ಬೇಡಿ. ಪ್ಲಾಸ್ಟಿಕ್ ಆಗ್ಬೋದು, ಇದನ್ನಾಗ್ಬೋದು, ಪೂಜೆ ಸಾಮಗ್ರಿಗಳನ್ನ ತರ್ತೀರಿ, ದಯವಿಟ್ಟು ತಗೊಂಡೋಗಿ ಈಚೆ ಹಾಕಿ. ಇಲ್ಲಿ ಕುದುರೆಗಳಿಗೂ ತೊಂದರೆ ಆಗುತ್ತೆ, ಈ ಸುಂದರ ಪರಿಸರ ಹಾಳಾಗುತ್ತೆ. ಇಷ್ಟು ಕೇಳ್ಕೊಳ್ತಾ ಈ ಒಂದು ವಿಶೇಷವಾದ ದಿನದ ನಮ್ಮ ಭಾವಸಿಂಚನ ಚಾನೆಲ್ನ ವಿಶೇಷತೆಯನ್ನ ನಿಮಗೆ ಅರ್ಪಿಸೋದಕ್ಕೆ ಬಹಳ ಖುಷಿಯಾಗುತ್ತೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.